ರಾಜ್ಯದಲ್ಲಿ Congress ಮತ್ತು BJP ಎರಡೂ ಪಕ್ಷಗಳು ಕೂಡ ಬಂಡಾಯವನ್ನು ಎದುರಿಸ್ತಾ ಇವೆ, ಭಿನ್ನ ಮತವನ್ನು ಎದುರಿಸ್ತಾ ಇವೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈ ಪಕ್ಷಕ್ಕೆ ಬಂಡಾಯದ ಸಮಸ್ಯೆ ಎದುರಾಗಿದೆ. ಆದರೆ ಇವೆರಡೂ ಪಕ್ಷಗಳಿಗೆ ಹೋಲಿಸಿದರೆ ನೆಮ್ಮದಿಯಿಂದ ನಿರಾಳವಾಗಿರೋದು ಅಂದರೆ JDS. ತನಗೆ ಸಿಕ್ಕಂಥ ಮೂರು ಕ್ಷೇತ್ರಗಳಲ್ಲಿ J D S B J P ಜೊತೆಗಿನ ಮೈತ್ರಿಯಿಂದಾಗಿ ಎನ್ ಡಿ ಎ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿರುವಂಥ ಮೂರೂ ಕ್ಷೇತ್ರಗಳಲ್ಲಿ ಗೆಲುವಿನ ನಗೆ ಬೀರುವಂತಹ ಲಕ್ಷಣಗಳನ್ನು ತೋರಿಸ್ತಾ ಇದೆ. JDS ಪಡ್ಕೊಂಡಿರುವಂತಹ Kolar, Mandya, Hassan ಈ ಮೂರು ಕ್ಷೇತ್ರಗಳು ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಜೆ ಡಿ ಎಸ್ಗೆ ವರವಾಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಹಾಗಾದರೆ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಂಥ JDS Lok Sabha ಚುನಾವಣೆಯ ವೇಳೆಗೆ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಾ ಇದೆಯಾ? ಹೇಗೆ ಜೆ ಡಿ ಎಸ್ಗೆ ಮೂರು ಕ್ಷೇತ್ರಗಳು ವರವಾಗ್ತಾ ಇವೆ? BJP Congress ಒಂದಷ್ಟು ಕ್ಷೇತ್ರಗಳಲ್ಲಿ ಇನ್ನೂ ಕೂಡ ಬಂಡಾಯದ ಬಿಸಿಯನ್ನು ಎದುರಿಸ್ತಾ ಇದ್ರೆ J D S cool cool ಆಗಿ ಹೇಗೆ ಮೂರು ಕ್ಷೇತ್ರಗಳನ್ನು ಗೆದ್ದುಕೊಳ್ಳುತ್ತೆ ಅಂತ ನೋಡೋದಾದ್ರೆ, ಈಗಾಗಲೇ JDS ಕೈಯಲ್ಲಿ Mandya ಭದ್ರವಾಗಿರುವ ಹಾಗೆ ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಇಲ್ಲಿ Congress ಮಾತ್ರ ಜೆ ಡಿ ಎಸ್ಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಇಲ್ಲಿನ B J P J D S ಜೊತೆ ಗಟ್ಟಿಯಾಗಿ ನಿಂತ್ಕೊಂಡಿದೆ. ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೇನೆ ಮಂಡ್ಯದ B J P J D S ಒಗ್ಗಟ್ಟಾಗಿವೆ. ನಾರಾಯಣ್ ಗೌಡರು ಕೂಡ ಕೆ ಆರ್ ಪೇಟೆಯಿಂದ ಯಾವುದೇ ರೀತಿಯ ಪ್ರತಿರೋಧವನ್ನು ಒಡ್ತಾ ಇಲ್ಲ. ಇವರು BJP ಪರವಾಗಿ ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಯಾಕಂದರೆ ನಾರಾಯಣ್ ಗೌಡರು ಇದ್ದಂಥ ಒಂದೇ ಒಂದು ಕ್ಷೇತ್ರ JDS ಕೈಯಲ್ಲಿದ್ದಿದ್ದು ಕೆ ಆರ್ ಪೇಟೆ. ಅದನ್ನೂ ಕೂಡ ನಾರಾಯಣ್ ಗೌಡರನ್ನ Congress ಗೆ ಸೆಳ್ಕೊಂಡು ಆ ಕ್ಷೇತ್ರ ಕೂಡ ಒಂದಷ್ಟು ದೊಡ್ಡ ವೋಟ್ ಬ್ಯಾಂಕನ್ನು ತಮ್ಮ ಕಡೆ ಸೆಳ್ಕೊಳ್ಳೋಣ ಅನ್ನುವಂಥದ್ದು Congress ನ ಲೆಕ್ಕಾಚಾರ ಆಗಿತ್ತು. ಆದರೆ ಸದ್ಯ ಅದ್ಯಾವುದು ಕೂಡ ವರ್ಕೌಟ್ ಆಗಲಿಲ್ಲ. ಇನ್ನೊಂದು ಕಡೆ ಸುಮಲತಾ ಅವರು ಬಂಡಾಯ ಹೇಳ್ತಾರೆ, ಇದರಿಂದ ಜೆ ಡಿ ಎಸ್ಗೆ ದೊಡ್ಡ ನಷ್ಟ ಆಗುತ್ತೆ ಅಂತ ಲೆಕ್ಕಾಚಾರ ಹಾಕಲಾಗಿತ್ತು. ಆದರೆ ಸುಮಲತಾ ಅವರು ಕೂಲ್ ಕೂಲ್ ಆಗಿ ಬಿ ಜೆ ಪಿಯ ಭರವಸೆಯಿಂದಾಗಿ ಹಾಗೆ ಬಿ ಜೆ ಪಿಯಿಂದಾಗಿ ಮುಂದಿನ ಭವಿಷ್ಯವನ್ನು ಕಂಡುಕೊಳ್ಳುವ ಲೆಕ್ಕಾಚಾರದಿಂದ ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಹಾಗೇನೆ ಎನ್ ಡಿ ಎ ಅಭ್ಯರ್ಥಿಗೆ ಬೆಂಬಲ ಸೂಚಿಸಿದ್ದಾರೆ. ಪ್ರಚಾರಕ್ಕೂ ಕೂಡ ಹೋಗುವಂತ ಸಾಧ್ಯತೆಗಳಿದೆ. ಅಂದರೆ ಕೇಂದ್ರ ನಾಯಕರು ಬಂದಾಗೆಲ್ಲ ಕೂಡ ಸುಮಲತಾ ಅವರು ಮಂಡ್ಯದಿಂದ ಒಂದಷ್ಟು BJP ಅಭ್ಯರ್ಥಿ h d kumaraswamy ಅವರು ಕೂಡ ಅವ್ರನ್ನ ಭೇಟಿಯಾಗಿ ಮನವೊಲಿಸಿದ್ರು. ಒಂದು ಅರ್ಥದಲ್ಲಿ ಮನವೊಲಿಸೋದು ಅನ್ನೋದಕ್ಕಿಂತ ಸೌಹಾರ್ದ ಮಾತುಕತೆಯನ್ನು ಮಾಡಿದ್ರು ಮಾಜಿ ಮುಖ್ಯಮಂತ್ರಿಗಳು. ಸೊ ಹಾಗಾಗಿ ಅವರ ಜೊತೆ ಸುಮಲತಾ ಅವರು ನಿಂತ್ಕೊಳ್ಳುವಂಥ ಒಂದು ಮನಸ್ಸನ್ನು ಮಾಡಿದ್ದಾರೆ. Mandya ಕ್ಷೇತ್ರದಲ್ಲಿ ಎಚ್ ಡಿ ಕುಮಾರಸ್ವಾಮಿಯೇ ಕಣಕ್ಕಿಳಿದಿದ್ರಿಂದ ಜೆ ಡಿ ಎಸ್ಗೆ ಎದುರಾಗಬಹುದಾಗಿದ್ದ ಎಲ್ಲ ಅಪಾಯಗಳು ಕೂಡ ದೂರ ಆದವು ಅಂತ ಹೇಳ್ಬೋದು.
ಹಾಗಾಗಿ ಮಂಡ್ಯದಲ್ಲಿ ಕೂಲ್ ಕೂಲ್. ಇವತ್ತು h d kumaraswamy ಅವರು ಭರ್ಜರಿ ಬಾಡೂಟವನ್ನು ಹೊಸತೊಡಕು ಸಂದರ್ಭದಲ್ಲಿ ಕೊಡ್ತಾ ಬಿಡದಿ ತೋಟದ ಮನೆಯಲ್ಲಿ ಎಲ್ಲ ನಾಯಕರನ್ನ, ಈ ಮಂಡ್ಯ ಭಾಗದ ನಾಯಕರನ್ನ ಒಗ್ಗೂಡಿಸಿ ಒಂದು ಮಾತುಕತೆ ಮಾಡ್ತಾ ಇದ್ದಾರೆ. ಪ್ರಚಾರ ಕೂಡ ಈಗಾಗಲೇ ಭರ್ಜರಿಯಾಗಿ ಶುರು ಮಾಡಿದ್ದಾರೆ h d kumaraswamy. ಇನ್ನು jds ಕೈಯಲ್ಲಿರುವಂಥ hassan ಇತ್ತೀಚೆಗೆ ನಿನ್ನೆ ಮೊನ್ನೆವರೆಗೂ ಒಂದಷ್ಟು ಬಿಗುವಿನ ವಾತಾವರಣ ಕಾಣಿಸ್ತಾ ಇತ್ತು. ಪ್ರೀತಮ್ ಗೌಡ ಇಲ್ಲಿ ಬೆಂಬಲವನ್ನು ಸಂಪೂರ್ಣವಾಗಿ ಕೊಟ್ಟಿರಲಿಲ್ಲ. ಹಾಗೆಯೇ BJP ಯ ಜಿಲ್ಲಾಧ್ಯಕ್ಷ ನಾಗೇಂದ್ರ ಅವರು, ಸಕಲೇಶ್ಪುರ ಶಾಸಕ ಸಿಮೆಂಟ್ ಮಂಜು ಇವರೆಲ್ಲರೂ ಕೂಡ ಪ್ರೀತಮ್ ಗೌಡ ಬಣದಲ್ಲಿದ್ದುಕೊಂಡು ವಿರೋಧ ಮಾಡಿಕೊಂಡಿದ್ರು. ಎಲ್ಲೋ ಒಂದು ಕಡೆ ಶ್ರೇಯಸ್ ಪಟೇಲ್ ಅವ್ರ ಪರವಾಗಿ ಮತಗಳು ಹೋಗ್ಬೋದು BJP ಯದ್ದು ಅಂತ ಹೇಳಲಾಗ್ತಾ ಇತ್ತು. ಆದರೆ ಇಲ್ಲಿ jds ಗೆದ್ದಿರುವಂಥ ಕ್ಷೇತ್ರಗಳು ಬಹಳ ಹೆಚ್ಚಿವೆ. ಹಾಗಾಗಿ ಇಲ್ಲಿಗೆ ಜೆ ಡಿ ಎಸ್ಗೆ ಟೆನ್ಷನ್ ಸದ್ಯಕ್ಕಂತೂ ಇಲ್ಲ. hassan ಭಾಗದಲ್ಲಿ jds Shravanabelagola ಆಗಿರ್ಬೋದು, ಇಲ್ಲಾಂದರೆ ಬೇಲೂರು ಆಗಿರ್ಬೋದು, hassan ಆಗಿರ್ಬೋದು, ಹೊಳೆನರಸೀಪುರ ಆಗಿರ್ಬೋದು, ಅರಕಲಗೂಡು ಆಗಿರ್ಬೋದು, ಸಕಲೇಶ್ಪುರ, ಒಟ್ಟಾರೆ ಆರು ಕ್ಷೇತ್ರಗಳನ್ನು ತನ್ನ ಕೈಯಲ್ಲಿ ಇಟ್ಕೊಂಡಿರೋದ್ರಿಂದ, ಅಂದರೆ ಸದ್ಯ ಇಲ್ಲಿವರೆಗಿದ್ದಂಥ ವಿರೋಧಗಳೆಲ್ಲ ಕೂಡ ತಣ್ಣಗಾಗಿರೋದ್ರಿಂದ BJP ಕೂಡ ಪ್ರಜ್ವಲ್ ರೇವಣ್ಣ ಅವ್ರ ಜೊತೆ, ಪ್ರಜ್ವಲ್ ರೇವಣ್ಣ ಅವರು ಕ್ಷಮೆ ಕೂಡ ಕೇಳಿದರು ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ದಕ್ಕೆ. ಹಾಗೆಯೇ ನಾವು ಜೊತೆಗೆ ಇರ್ತೀವಿ ಸದಾ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟು ಪ್ರೀತಮ್ ಗೌಡ ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳುವಂಥ ಪ್ರಯತ್ನ ಮಾಡಿದರು. ಹಾಗಾಗಿ ಇಷ್ಟೆಲ್ಲ ಆದ ನಂತರ ಕೂಡ ಪ್ರೀತಮ್ ಗೌಡ ತಗ್ಗದೆ ಬಗ್ಗದೆ ಇರೋಕ್ಕೆ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಅವರು ಕೂಡ ಸ್ವಲ್ಪ ಸಾಫ್ಟ್ ಆದರು. ಆ ಕಾರಣದಿಂದ ಈಗ hassan ದಲ್ಲಿ ಕೂಡ B J P J D S ಒಂದಷ್ಟು ಮತಗಳು ಒಗ್ಗೂಡ್ತಾ ಇದ್ದಾವೆ. ಕನ್ಸಾಲಿಡೇಟ್ ಆಗ್ತವೋ ಇಲ್ವೋ B J P J D S ಮತಗಳು ಅಂತ ಲೆಕ್ಕಾಚಾರ ಹಾಕಲಾಗ್ತಾ ಇತ್ತು. ಆದರೆ ಅದೀಗ ಸದ್ಯಕ್ಕೆ ಮೋದಿ ಪ್ರಧಾನಿ ಮಾಡಬೇಕು ಅನ್ನುವ ಕಾರಣಕ್ಕೆ ನಾವು ರಾಜ್ಯದಲ್ಲಿ ತೆನೆ ಹೊತ್ತ ಮಹಿಳೆಗೆ ಮತ ಹಾಕ್ತೀವಿ ಅಂತ BJP ಯ ಮತದಾರರು ಎಲ್ಲೆಲ್ಲೆಲ್ಲ ಜೆ ಡಿ ಎಸ್ನ ಮೈತ್ರಿ ಇದೆ, ಅಂದರೆ Kolar, hassan, mandya ಇಲ್ಲಿ ಮನಸ್ಸು ಮಾಡಿದ್ದಾರೆ. ಹಾಗಾಗಿ hassan ದಲ್ಲಿ ಕೂಡ ಪ್ರಜ್ವಲ್ ರೇವಣ್ಣ ಸದ್ಯಕ್ಕೆ ನಿರಾಳರಾಗಿದ್ದಾರೆ. ಯಾಕಂದರೆ ಪ್ರಚಾರಕ್ಕೆ ಜೊತೆಗೆ ಬರ್ತಾರೋ ಇಲ್ವೋ, ಆದರೆ ಮಾತಲ್ಲಿ ವಿರೋಧ ಅಂತೂ ವ್ಯಕ್ತ ಆಗ್ತಾ ಇಲ್ಲ. ಹಾಗಾಗಿ ಸದ್ಯಕ್ಕೆ ಇಲ್ಲಿನ ವಿಚಾರದಲ್ಲಿ hassan ಮತ್ತೊಮ್ಮೆ ಗೌಡ್ರ ಮತ ಬ್ಯಾಂಕ್ ಇಲ್ಲಿದೆ. ಹಾಗಾಗಿ ಗೌಡ್ರು ಇರೋದ್ರಿಂದ ಟೆನ್ಷನ್ ಮಾಡ್ಕೊಳ್ಳುವಂಥ ಅಗತ್ಯ ಇಲ್ಲ. ದೇವೇಗೌಡರ ನಿಷ್ಠೆಯ ಮತಗಳಿಲ್ಲಿದೆ, ಗೌಡ್ರಿಗೆ ನಿಯತ್ತಿನ ಮತಗಳಿದೆ, ಅದು ಜೆ ಡಿ ಎಸ್ಗೆ ಬಂದೇ ಬರುತ್ತೆ. ಆ ಕಾರಣಕ್ಕಾಗಿ hassan ಕೂಡ ಜೆ ಡಿ ಎಸ್ಗೆ ಸದ್ಯ ಕೂಲ್ ಕೂಲ್ ಅನ್ನಿಸ್ತಾ ಇದೆ. ಈ ಬಿಸಿ ವಾತಾವರಣದಲ್ಲೂ ಕೂಡ ಕೋಲಾರದಲ್ಲಿ ಕೂಡ jds ಅತ್ಯಂತ ಸ್ಟ್ರಾಂಗ್ ಆಗಿ ತನ್ನ ಎಕ್ಸಿಸ್ಟೆನ್ಸನ್ನು ಈ ಬಾರಿ ಕಾಪಾಡಿಕೊಳ್ಳುತ್ತೆ. ಯಾಕಂದರೆ ಕೋಲಾರದಲ್ಲಿ ಜೆ ಡಿ ಎಸ್ನ ಅಭ್ಯರ್ಥಿ ಮಲ್ಲೇಶ್ ಬಾಬುನೇ ಪ್ಲಸ್ ಆಗ್ತಾ ಇದ್ದಾರೆ. ಎಲ್ಲೊಂದು ಕಡೆ ಮಲ್ಲೇಶ್ ಬಾಬು ಕೆ ವಿ ಗೌತಮ್ ಅವರಿಗಿಂತ ಪ್ಲಸ್. ಕೆ ವಿ ಗೌತಮ್ ಬೆಂಗಳೂರಿಂದ ಬಂದಿದ್ದಾರೆ, ಹಾಗಾಗಿ ಇಲ್ಲಿ ಅವರಿಗೆ ಸ್ಥಳೀಯ ಬೆಂಬಲ ಸಿಕ್ಕೋದಿಲ್ಲ ಅನ್ನುವ ಮಾತುಗಳ ಜೊತೆಗೆ ಬಹಳ ಮುಖ್ಯವಾಗಿ ಕೆ ಎಚ್ ಮುನಿಯಪ್ಪ ಅವರು ಇನ್ನೂ ಕೂಡ ಈ ಕೋಲಾರದ ವಿಚಾರದಲ್ಲಿ Congress ಪರವಾಗಿ ನಿಂತಿಲ್ಲ, ತಮ್ಮ ಹಠವನ್ನ ಬಿಟ್ಟಿಲ್ಲ. ಆ ಕಾರಣಕ್ಕಾಗಿ ಕೋಲಾರದಲ್ಲಿ ಕೂಡ Congress ಗೆ ಕಷ್ಟ ಆಗ್ತಾ ಇದೆ. ಇದು jds ಅಭ್ಯರ್ಥಿಗೆ ವರವಾಗುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನಿಲ್ಲಿನ ವಿಧಾನಸಭಾ ಸೆಗ್ಮೆಂಟ್ಸ್ ನೋಡೋದಾದ್ರೆ ಶಿಡ್ಲಘಟ್ಟದಲ್ಲಾಗ್ಬೋದು, ಶ್ರೀನಿವಾಸಪುರದಲ್ಲಾಗ್ಬೋದು, ಮುಳುಬಾಗಿಲಿನಲ್ಲಾಗ್ಬೋದು ಸ್ಟ್ರಾಂಗ್ ಆಗಿ jds ಇದೆ. ಇದನ್ನು ಹೊರತುಪಡಿಸಿದರೆ ಉಳಿದಂಥ ಐದು ಕ್ಷೇತ್ರಗಳಲ್ಲಿ Congress ಇದ್ದರೂ ಕೂಡ Congress ನಲ್ಲೇ ಒಡಕಿರೋದ್ರಿಂದ, ಅಂದರೆ Congress ದಲಿತ ಎಡಗೈ ಮತಗಳು, ಕೆ ಎಚ್ ಮುನಿಯಪ್ಪ ಅವರ ಮತಗಳು, ಅವು Congress ಕಡೆ ಬರದೇ ಇದ್ದರೆ ಕಳೆದ ಬಾರಿ ಹೇಗೆ ಮುನಿಸ್ವಾಮಿಯನ್ನು Kolar ದಲ್ಲಿ ಗೆಲ್ಲಿಸಲಾಯಿತು, ಅಂದರೆ BJP ಯ ಅಭ್ಯರ್ಥಿ ಪರ ನಿಂತು ಎಲ್ಲರೂ ಕೂಡ ಮುನಿಯಪ್ಪನವ್ರನ್ನ ಸೋಲಿಸಿ BJP ಅಭ್ಯರ್ಥಿ ಮುನಿಸ್ವಾಮಿ ಗೆಲ್ಲೋದಕ್ಕೆ ಕಾರಣ ಆದರು. ಆ ರೀತಿಯಲ್ಲಿ ಈ ಬಾರಿ ಕೂಡ ಮುನಿಯಪ್ಪನವ್ರ ಆ ಸೇಡನ್ನು ತೀರ್ಸ್ಕೋತಾರೆ. ಅಂದರೆ ನನ್ನ ನಾನು ಹೇಳಿದಂಥ ಚಿಕ್ಕ ಪೆದ್ದಣ್ಣ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿದರೆ ಸಿಕ್ಕಿಲ್ಲ ಈಗ. ಹಾಗಾಗಿ ನಾನು ಬಾಹ್ಯವಾಗಿ ಬೆಂಬಲ ಬೆ ಘೋಷಿಸಿದ್ರೂ ಕೂಡ ಎಲ್ಲ ಒಂದು ಕಡೆ ಅವರ ಪರವಾಗಿ ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡೋದಿಲ್ಲ. ಹಾಗಾಗಿ ನಮ್ಮ ಏನು ಮುನಿಯಪ್ಪ ಅವರು ನಿರಂತರವಾಗಿ Kolar ದಿಂದ ಗೆದ್ಕೊಂಬಂದು ಕೇಂದ್ರ ಸಚಿವರಾಗಿ ರೈಲ್ವೆ ಖಾತೆಯಲ್ಲಿ ನಿರ್ವಹಿಸಿದವರು. ಅವರಿಗೆ ಅವ್ರು ಹೇಳಿದ ವ್ಯಕ್ತಿಗೆ ಮತ ಇಲ್ಲ ಅಂದರೆ ಅವರ ಬೆಂಬಲಿಗರಂತೂ Congress ಸಿಗೆ ಮತ ಹಾಕ್ಸೋದಿಲ್ಲ. ಕಳೆದ ಬಾರಿ ಮುನಿಯಪ್ಪ ಸೋಲಿಗೆ ಕಾರಣ ಆಗಿದ್ದವ್ರ ವಿರುದ್ಧ ಈಗ ಅವ್ರು ನಿಂತ್ಕೋತಾರೆ. ಹಾಗಾಗಿ ಕೆ ವಿ ಗೌತಮ್ ಗೆಲ್ಲುವಂಥ ಸಾಧ್ಯತೆಗಳು ಕಡಿಮೆ ಅನ್ನಿಸ್ತಾ ಇದೆ. ಈ ಎಲ್ಲ ಲೆಕ್ಕಾಚಾರಗಳನ್ನು ನೋಡಿದಾಗ Kolar ದಲ್ಲಿ ಕೂಡ ಮಲ್ಲೇಶ್ ಬಾಬು ಎರಡು ಬಾರಿ ಬಾಗೇಪಲ್ಲಿ ಎಲ್ಲ ಸೋತಿರೋದ್ರಿಂದ ಅವ್ರ ಬಗ್ಗೆ ಒಂದು ಸಿಂಪತಿ ಇದೆ, ಒಂದು ಅನುಕಂಪ ಇದೆ. ಅದರ ಜೊತೆಗೆ BJP ಯ ಶಕ್ತಿ ಸೇರ್ಕೊಂಡಿದೆ ಈ ಬಾರಿ. Kolar ದಲ್ಲಿ ಮತದಾರರ ಮನದಾಳವನ್ನು ನೋಡಿದಾಗ ಇಲ್ಲ, ನಮಗೆ Kolar ದಲ್ಲಿ ಮೋದಿನ ಪ್ರಧಾನಿ ಮಾಡಬೇಕು ಅನ್ನೋರು ಕೂಡ ಬಹಳಷ್ಟು ಜನ ಇದ್ದಾರೆ. ಆ ಕಾರಣದಿಂದ ಮುನಿಯಪ್ಪ ಜೊತೆಗೆ ಬೇರೆ ನಿಲ್ಲದೆ ಇರೋದು, ಹಾಗೆ ಮೋದಿ ಪರ ನಿಂತಿರೋ ಜನ, ಇದರಿಂದಾಗಿ Congress ಗೆ ಇದು ಹೊಡೆತ ಕೊಡುತ್ತೆ. jds ಮೂರು ಕ್ಷೇತ್ರಗಳಲ್ಲಿ ಸೇಫ್ ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಟೆನ್ಷನ್ ಇರೋದು Congress ಗೆ, BJP ಗೆ. ಯಾಕೆಂದರೆ ಒಂದು ಕಡೆ ದಾವಣಗೆರೆಯಲ್ಲಿ Congress ಗೆ ಬಂಡಾಯ ಇದೆ, ಇನ್ನೊಂದು ಕಡೆ ಬಾಗಲಕೋಟೆಯಲ್ಲಿ ಕೂಡ ಬಂಡಾಯ ಕಾಣಿಸ್ತಾ ಇದೆ, ಮತ್ತೊಂದು ಕಡೆ BJP ಗೆ ಶಿವಮೊಗ್ಗದಲ್ಲಿ ಬಂಡಾಯ ಇದೆ. ಹೀಗೆ ಬಂಡಾಯಗಳು BJP Congress ಗಿದ್ರೂ ಕೂಡ jds ಗೆ ಯಾವ ಬಂಡಾಯ ಕೂಡ ಇಲ್ಲ. ಸಣ್ಣ ಸಣ್ಣ ಭಿನ್ನಮತಗಳಿತ್ತು, ಅದನ್ನು ಸದ್ಯ ಶಮನ ಮಾಡಲಾಗಿದೆ. ಹಾಗಾಗಿ jds safe ಆಗಿ ಮೂರು ಕ್ಷೇತ್ರಗಳನ್ನು ಗೆದ್ಕೊಂಡ್ಬಿಡುವಂಥ ಲಕ್ಷಣಗಳನ್ನು ತೋರಿಸ್ತಾ ಇದೆ ಸದ್ಯಕ್ಕೆ.